ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ವಿಡಿಯೋನ ನೋಡ್ತಿದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ. ನೀವು ಹೆಚ್ಚು ಹೆಚ್ಚು ಲೈಕ್ ಮಾಡಿದ ಹಾಗೆ ನಮಗೆ ಹೆಚ್ಚು ಪ್ರೋತ್ಸಾಹ ಸಿಗುತ್ತೆ ನಿಮಗೆ ಇನ್ಫಾರ್ಮೇಷನ್ ಕೊಡೋದಕ್ಕೆ.
Only for this year and who have passed UKG.
June 1 sir.
UKG pass ಆಗಿರಬೇಕು, 5.5ವರೆಗೂ.
ಅಲ್ಲ, ಜೂನ್ 1ಗೆ ಸರ್ ಕನ್ಸಿಡರ್ ಆಗೋದು.
ಹಾಂ ಹಾಂ ಹೌದು, ಜೂನ್ ಫಸ್ಟ್. ಹಾಂ, ಜೂನ್ 1. ಅದೇ ಕಾಲೇಜ್ ಯಾವಾಗ ಓಪನ್ ಆಗುತ್ತೆ?
ಕ್ಲಾಸ್ ಫಸ್ಟಿಗೆ ಸರ್.
ಆ ಕ್ಲಾಸ್ ಫಸ್ಟಿಗೆ.
ಕ್ಲಾಸ್ ಫಸ್ಟಿಗೆ.
It is 5.5, ಓಕೆನಾ?
ಸರ್, UKG LKG ಓದದೇ ಇದ್ರೆ, ಅವ್ರು 5 ವರ್ಷ 5 ತಿಂಗಳಾಗಿದ್ರೆ ಅವ್ರು ಜಾಯ್ನ್ ಮಾಡ್ಬೋದು?
ಇಲ್ಲ, ಅಂಗನವಾಡಿಯಿಂದ ಪಾಸ್ ಆಗಬಾರ್ದು. ಹಾಂ ಅಮ್ಮ, ಅಮ್ಮ, you will have to correct me here. So ನಾನು ಕರೆಕ್ಟ್ ಹೇಳ್ತೀನಿ, ಏನಾದ್ರು ಕ್ವಶನ್ಸ್ ಇದೆ ಹೇಳಿ. UKG pass ಆಗಿರಬೇಕು, 5.5 ಆಗಿರಬೇಕು, ಅದು ಈ ವರ್ಷಕ್ಕೆ ಮಾತ್ರ. ಓಕೆ, ಒಂದೇ, ನೆಕ್ಸ್ಟ್ ಇಯರಿಗಲ್ಲ. ಯಾಕೆಂದರೆ and this is guided by SEP. ಅವ್ರು ಏನು ಕೊಟ್ಟಿದ್ದಾರೆ, ಯಾಕೆಂದರೆ ನಾವೆಲ್ಲದನ್ನೂ ಕೂಡ ಈಗ ರೂಲ್ಸ್ ಮಾಡ್ಬೇಕಾದ್ರೆ SEP ಅವ್ರು ಮಾತ್ರ ಮೂಲಕ ಹೋಗ್ಬೇಕು. Because ಅವರು ಡಿಗ್ರಿವರೆಗೂ ನೋಡ್ತಾ ಇರ್ತಾರೆ, ಇಂಜಿನಿಯರಿಂಗ್ ನೋಡ್ತಾರೆ, ಮೆಡಿಕಲ್ ನೋಡ್ತಾರೆ, ಎಲ್ಲದನ್ನೂ ನೋಡೋದ್ರಿಂದ, ಅಂದರೆ ಡಿಗ್ರಿ ಆ್ಯಂಡ್ ಡೆಂಟಲ್ ಇದೆಲ್ಲ ಬರಲ್ಲ ಅನ್ಸುತ್ತೆ ಅವರಿಗೆ. ಬಟ್ SEP ಅವ್ರದ್ದು ಏನು ಡ್ಯೂಟಿ ಇದೆ, ಅವರ ನಾವು ಪ್ರಿವ್ಯೂ ಅವರ ಬೌಂಡ್ರಿಯಲ್ಲಿ ಬರೋದ್ರಿಂದ ಕರೆಕ್ಟಾಗಿ ಹೇಳ್ಬಿಡ್ತೀನಿ. 5.5 ಕಂಪ್ಲೀಟ್ ಆಗಿರಬೇಕು, UKG ಮುಗಿಸಿರ್ಬೇಕು, ಓಕೆನಾ? And it is only for this year. Anganwadi ಆಗಿರಬೇಕು, ಅಂಗನವಾಡಿ ಥರ್ಡ್ ಇಯರ್ ಆಗಿರಬೇಕು, 5.5 ವರ್ಷ ಮುಗ್ದಿರಬೇಕು. ಬಟ್ ಮುಂದಿನ ವರ್ಷದಿಂದ it is 6 years ಅಂತ ಕ್ಲೀನಾಗಿ ಹೇಳಿದ್ದಾರೆ. ನೋ ಲಿವ್ರೇಜ್ ಅಂತ ಹೇಳಿ ಅವರೇ ಕಳಿಸಿದ್ದಾರೆ. Same thing we are announcing.
Sir, ಈಗ ಬಾಲವಾಡಿ ಮಾಡಿರ್ತಾರೆ ಸೆಂಟ್ರಲ್ ಇದರಲ್ಲಿ. ಬಾಲವಾಡಿ ಮಾಡಿದ್ರೆ ಓಕೆನಾ? ಸಾಕು, UKG LKG ಮಾಡೋ ಅವಶ್ಯಕತೆ ಇಲ್ವಾ?
ಬಾಲ್ವಾಡಿ.
ಅಲ್ಲ, ಈ ಕನ್ಫ್ಯೂಷನ್ಸ್.
2 ವರ್ಷ ಮಾಡೇ ಇರಬೇಕು.
ಹಾ?
ಅವ್ರು 2 ವರ್ಷ LKG UKGಗೆ ಈಕ್ವಿವೆಲೆಂಟ್ ಏನೇ ಇದ್ರೇನು ಮಾಡಿರ್ಬೇಕು.
LKG ಅದು ಈಕ್ವಲೆಂಟ್ ಅಂತ ಹೇಳಿ ಬಂತು ಅಂದರೆ ತಗೊಳ್ತಾರೆ.
ಅಂಗನವಾಡಿ ಓದಿರ್ತಾರೆ, UKG LKG ಓದಿರ್ತಾರೆ.
ಅದೇ ನಾ ಹೇಳಿದ್ದಲ್ಲ.
ಒಂದನೇ ತರಗತಿ ಸೇರಿಸ್ತಾರೆ. ಈಗ ಸೇರಿಸ್ಬೇಕಾದ್ರೆ ನೀವು ಹೇಳ್ತಾ ಇದ್ರೆ UKG pass ಆಗಿರ್ಬೇಕು ಒಂದನೇ ತರಗತಿ ಅಂತ. ಅದನ್ನ ಅಲ್ಲಿ ಇಟ್ಕೊಳ್ತಾರೆ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಅಂಗನವಾಡಿ 1, 2, 3 ಇದೆಯಲ್ಲಪ್ಪ, 3 ಪಾಸ್ ಆಗಿದ್ದರೆ, 3 ವರ್ಷ ಕಂಪ್ಲೀಟ್ ಆಗಿದ್ದರೆ, 5.5 ವರ್ಷನೂ ಕಂಪ್ಲೀಟ್ ಆಗಿದ್ದರೆ ಅವ್ರನ್ನ ಒಂದನೇ ಕ್ಲಾಸಿಗೆ ಸೇರಿಸ್ಬೋದು. Same rules. ಆ ಒಂದು ಸೆಕೆಂಡು ಹೆಚ್ಚು ಕಮ್ಮಿ ಆದರೆ ಸಾರಿ ಅಮ್ಮ.
ಈಗ ಈ ವಲಸೆ ಹೋಗೋ
ಅವರೆಲ್ಲ ಪ್ರೀ ಪ್ರೈಮರಿಗೆಲ್ಲ ಸೇರ್ಸಿರೋದೇ ಇಲ್ಲ.
ಹಾಂ.
ಈ ಪ್ರೀ ಪ್ರೈಮರಿಗೆಲ್ಲ ಸೇರ್ಸಿರೋದಿಲ್ಲ ಮಕ್ಕಳುಗಳನ್ನ, UKG, LKG ಸೇರ್ಸಿರೋದಿಲ್ಲ.
ಹಾಂ.
ಅಂತ ಮಕ್ಕಳುಗಳಿಗೆ ಏನು?
ಅಲ್ಲ, 6 ಇಯರ್ಸ್ ಆಗ ಕ್ವಾಲಿಫಿಕೇಷನ್ನೇ ಇರಲ್ಲಲ್ಲಪ್ಪ. ಕ್ವಾಲಿಫಿಕೇಷನ್ ಈಗ ನೀವೇ ಹೇಳ್ತಾ ಇದ್ರೆ ಓದೇ ಇರಲ್ಲ ಮಕ್ಕಳನ್ನ ಅಂತ. ಅವಾಗ 6 ಇಯರ್ಸ್ ಆಗ್ಬೇಕು. ನಾನು ಕ್ಲಿಯರಾಗಿ ಹೇಳ್ತಾ ಇದ್ದೀನಿ ಇಷ್ಟೇ. ಎರಡೇ ಎರಡೇ, ತುಂಬ ಕನ್ಫ್ಯೂಷನ್ ಬೇಡ. ಯಾಕಂದರೆ ಏನಾಗ್ತದೆ, ಸರ್ಕಾರಿ ಶಾಲೆ ಅಂದಾಗ ಅಂಗನವಾಡಿನೇ ನೀವು ತಗೊಳ್ಳೋದಲ್ವಾ? ಅಲ್ಲೂ ಕೂಡ ಅವ್ರಿಗೂ ಪ್ರಾವಿಷನ್ ಕೊಡಬೇಕಲ್ವಾ? ಸೊ ಅಂಗನವಾಡಿ 3 ವರ್ಷ ಏನು ಮೂರು ಮುಗಿಸಿರ್ತಾರೆ, ಮುಂಚೆನೇ ಮಕ್ಕಳನ್ನ ಸೇರಿಸಿದ್ರೆ ಒಂದನೇ ಕ್ಲಾಸ್ ಅವ್ರು ಸೇರಬೇಕು ಅಂದರೆ 5.5 ಆಗಿರಬೇಕು, ಓಕೆನಾ? ಯಾವುದೋ ಒಂದು ಮಗು ಓದೇ ಇಲ್ಲ, ಅವ್ರಿಗೆ ಓದೋಕ್ಕೆ ಆಗಲಿಲ್ಲ, ಆದರೂ ಕೂಡ 5.5ಗೆ ಈ ವರ್ಷ ಸೇರ್ಕೊಳ್ಳಿ ಅಂದರೆ ಆಗೋದಿಲ್ಲ. ಸೊ UKG ಮುಗ್ದಿರಬೇಕು, ಅಂಗನವಾಡಿ 3 ಮುಗ್ದಿರಬೇಕು, ಒಂದನೇ ಕ್ಲಾಸಿಗೆ 5.5ಗೆ ಈ ವರ್ಷ ಮಾತ್ರ. Because ಈ ಪ್ರೆಷರಲ್ಲಿ ನೆಕ್ಸ್ಟ್ ಇಯರಿಗೆ they have to get ready now only. ಅದನ್ನು ನಾನು ಇವಾಗಲೇ ಹೇಳ್ತಾ ಇದ್ದೆ. ಮತ್ತೆ ಮುಂದಿನ ವರ್ಷ ಪ್ರೆಷರ್ ಹಾಕ್ಬೇಕಂದ್ರೆ every year you can't keep changing the law.
Relaxation ಇಂದ ಎಷ್ಟು ಸ್ಟೂಡೆಂಟ್ಸ್?
ತುಂಬ ಕಮ್ಮಿ ಅವ್ರು ಕೇಳ್ಕೊಳ್ಳೋದಿಷ್ಟ.
ಬರೀ ಸ್ಟೇಟ್ ಬೋರ್ಡಿಗೆ
ಅದು ಬಂದ ಮೇಲೇ ಗೊತ್ತಾಗೋದು ಇವ್ರೆ.
ಓನ್ಲಿ ಸ್ಟೇಟ್ ಬೋರ್ಡ್ ಅಷ್ಟೇ ಅಲ್ವಾ?
ಹಾಂ.
ಸ್ಟೇಟ್ ಬೋರ್ಡ್ ಅಷ್ಟೇ, KG ಮತ್ತೆ CBSE ಗೆಲ್ಲ.
ನಂದು ಬರೀ ಸ್ಟೇಟ್ ಬೋರ್ಡು, ನಾನು ಬೇರೆದಕ್ಕೆ ಮಾತಾಡೋ ಪ್ರಶ್ನೆನೇ ಬರಲ್ಲ. CBSE, ICSE ಅವ್ರದ್ದು ರೂಲ್ಸು ನ್ಯಾಷನಲ್ ಲೆವೆಲಲ್ಲಿ ಮಾಡ್ಕೊಳ್ತಾರೆ.
CBSE ಅವ್ರದ್ದು ಅವ್ರು ಕಡ್ಡಾಯವಾಗಿ ಇಂಪ್ಲಿಮೆಂಟ್ ಮಾಡಿರೋದ್ರಿಂದ ನಮ್ಮ ವಿದ್ಯಾರ್ಥಿಗಳಿಗೆ ಮತ್ತು ಅವ್ರಿಗೆ ಏನಾದ್ರು ವ್ಯತ್ಯಾಸ ಆಗುತ್ತೆ?
ನನಗೆ ಗೊತ್ತಿಲ್ಲ, ನಮ್ಮ ಸಿಲೆಬಸ್ಸಸ್ಸು ನಮ್ಮ ಸಿಸ್ಟಮೇ ಬೇರೆ ಇರೋದ್ರಿಂದ ಅದ್ರ ಬಗ್ಗೆ ನಾನು ಕಾಮೆಂಟ್ ಮಾಡಲ್ಲ.
KG, UKಜಿಗೆ ಏನು ಏಜ್ ಫಿಕ್ಸ್ ಏನ್ ಮಾಡ್ತೀರಾ ಸರ್?
ಇಲ್ಲ, ಈಗ SCP ಅವ್ರಿಗೆ ಅದನ್ನ ನಾವು ಕೇಳ್ಕೊಂಡಿದ್ದೀವಿ. 100% ಅದಕ್ಕಿರ್ತದೆ. ಅದನ್ನು ಆ ರಿಪೋರ್ಟಲ್ಲಿ ಬರಬೇಕದು, ರಿಪೋರ್ಟಲ್ಲಿ ಅದನ್ನು ರಿಪೋರ್ಟ್ ಮಾಡ್ತಾರೆ. ಬಟ್ ನಾನು I request all parents to follow this 3, 4, 5 years for nursery, LKG, UKG. I request because SCP ಅವರು ಮೌಖಿಕವಾಗಿ ನಾವು ಮಾತಾಡಬೇಕಾದ್ರೆ ಇದು ಮಾಡಿದಾಗ ಸ್ಟ್ರೀಮ್ ಲೈನ್ ಆಗ್ತದೆ. ಓಕೆ, ಒಂದು ದಿವಸ ಮಕ್ಕಳು ಅಂತ ಹೇಳಿ ಇರ್ತದೆ, ಏನು ಮಾಡೋಕ್ಕಾಗಲ್ಲ ಅದು.
ಸರ್, ಮುಂದಿನ ಸಾಧಕ ನೋಡ್ಕೊಂಡ್ರೆ ಈಗ CBSE ಅವ್ರು ಕಡ್ಡಾಯ 6 ವರ್ಷಕ್ಕೆ ತಗೊಂಡು ಹೋಗ್ತಾರೆ ಮಕ್ಕಳನ್ನ. ನಾವು ಈ ವರ್ಷದ ಬ್ಯಾಚನ್ನು 5.5ಕ್ಕೆ ಸೇರಿಸಿದ್ರೆ ಮುಂದೆ ಏನಾದರೂ CETಗೋ ಅಥವಾ ಯಾವುದೋ ಒಂದು ಡೆಡ್ಲೈನ್ ಏಜ್ ತಂದಾಗ?
100%. But ಹರಿರೋರು ಯಾರಪ್ಪ? ಹರಿರೋರು ಯಾರಿರೋದು? ಪೇರೆಂಟ್ಸ್ ತಾನೇ. What am I trying to tell them? Please, no, that's what I am trying to tell. ಒಂದು ಕಡೆಗೆ ನೀವು ಅದನ್ನು ಹೇಳ್ತಾ ಇದ್ದೀರಾ, ಇನ್ನೊಂದು ಕಡೆಗೆ ಬೇಗ ಸೇರಿಸ್ಬಿಟ್ಟು ಇಲ್ಲಿ ಸಿಕ್ಸ್ ಬಿಡ್ತಿದ್ದೀರಾ ಮಕ್ಕಳನ್ನ. ಅದಕ್ಕೆ ನಾನು ಹೇಳೋದು, ಯಾವಾಗಲೂ ಅಷ್ಟೇ, ಅಕಾಡೆಮಿಕ್ ಇಯರ್ ಅಂದಾಗ ಪರವಾಗಿಲ್ಲ, ನೋ ಪ್ರಾಬ್ಲಮ್. ನಾವೆಲ್ಲ ಚಿಕ್ಕವ್ರು ಇರ್ಬೇಕಾದ್ರೆ 6 ತಿಂಗಳು ಮುಂಚೆ ನಮಗೆ ಸ್ಕೂಲಿಗೆ ಸೇರಿಸ್ಬಿಟ್ರು. ಆವಾಗ ಹೆಂಗೋ ನಡೆಯೋದು. ಇವಾಗೆಲ್ಲ ಹಂಗೆ ನಡೆಯಲ್ಲ. ಆಧಾರ್ ಕಾರ್ಡ್ ಇರ್ತದೆ, ರೂಲ್ಸ್ ಇರ್ತದೆ. ಅದಕ್ಕೆ ನನ್ನ ಪರ್ಸ್ನಲ್ ರಿಕ್ವೆಸ್ಟ್ ಏನು ಅಂದರೆ, whenever you go nursery, LKG, UKG ಅನ್ನೋದು ಏನಾದರೂ ಇದ್ದರೆ, which is called as Anganwadi 1, 2, 3, so it should start from 3, 4, 5 and 6ಗೆ ಕರೆಕ್ಟಾಗಿ ಸರಿ ಆಗುತ್ತೆ. ಒಂದು ದಿವಸ ಹೆಚ್ಚು ಕಮ್ಮಿ ಆದರೆ ನಾನು ಏನು ಮಾಡೋಕ್ಕಾಗತ್ತೆ? ಅದಕ್ಕೆ ನಾನು I not no, ಒಂದು ರೂಲ್ಸ್ ಅಂತ ಇರ್ತದೆ.
ಸರ್, ಈಗ
ಈಗ ಡ್ರೈವಿಂಗ್ ಲೈಸೆನ್ಸ್ ಕೊಡ್ತೀರಾ, ಒಂದು ದಿವಸ ಇದ್ರೂ ಅದು ತಗೊಳ್ಳೋದೇ ಇಲ್ಲಲ್ಲ ನಿಮಗೆ. 18 ಇಯರ್ಸ್ ಆಗಲೇಬೇಕು ಅಂತ ನೀವು 1 ಅವರ್ ಹೆಚ್ಚು ಕಮ್ಮಿ ಆದ್ರೂ ಅದು ಎಂಟ್ರಿನೇ ತಗೊಳ್ಳಲ್ಲ. ಬಟ್ ಡ್ರೈವಿಂಗ್ ಗೊತ್ತಿರುತ್ತೆ. But see, we should understand there is a law.
Limit ಎಷ್ಟು ಸರ್? 5.5 ವರ್ಷದಿಂದ ಒಂದನೇ ಕ್ಲಾಸ್ಗೆ ಜಾಯ್ನ್ ಆಗಿ ಮ್ಯಾಕ್ಸಿಮಮ್ ಏಜ್ 6.5 ಅಂತ.
ಅದು ಅಪ್ಪರ್ ಲಿಮಿಟ್ I think ಏನೋ ಇರಬೇಕು, ಅದು ಅಪ್ಪರ್ ಲಿಮಿಟ್ ಇದೆ. ಅದೇನು
ವನಸುಮದೋಲೆನ್ನ ಜೀವನವು ವಿಕಸಿಸುವಂತೆ ಮನವನನುಗೊಳಿಸು ಗುರುವೇ ಹೇ ದೇವಾ.